ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಮೆಟ್ರೋ yellowline ಪ್ರಯಾಣಿಕರಿಗೆ ನಿರಾಳ. ಆರನೇ ಮೆಟ್ರೋ ರೈಲ್ ಸೇವೆ ಶುಭಾರಂಭ. ಬೆಂಗಳೂರು ಅರಮನೆ ಮೈದಾನದಲ್ಲಿ ಕೇಕ್ ಶೋ. ಕಾಂತಾರ ಕೇಕ್ ಮೋಡಿಗೆ ಮನಸೋತ ಸಿಲಿಕಾನ್ ಸಿಟಿ ಮಂದಿ. ಸಕಲೇಶಪುರ ಸುಬ್ರಹ್ಮಣ್ಯ ನಡುವಿನ ವಿದ್ಯುದೀಕರಣ ಕಾರ್ಯ ಕಂಪ್ಲೀಟ್. ಕಾರವಾರ ಬೆಂಗಳೂರು ನಡುವೆ ವಂದೇ ಭಾರತ್ ಓಡಾಟಕ್ಕೆ ಗ್ರೀನ್ ಸಿಗ್ನಲ್. ಪ್ರವಾಸೋದ್ಯಮಕ್ಕೆ ವರವಾಗುತ್ತೆ ಡ್ರೈವರ್ ಕಮ್ touristguide. ಚಾಲಕರ ಆದಾಯ ಹೆಚ್ಚಿಸಲು ಓಲಾ ಹೊಸ ಸೂತ್ರ. ಪದ್ಮನಾಭಸ್ವಾಮಿ ದೇವಾಲಯದೊಳಗೆ ವಿಡಿಯೋ ರೆಕಾರ್ಡ್. ಸಿಂಗಾಪುರ ನಿವಾಸಿ ಈಗ ಪೊಲೀಸರ ಅತಿಥಿ. ಪ್ರಯಾಣಿಕರಿಗೆ ಐಷಾರಾಮಿ ಪ್ರಯಾಣ ಅನುಭವ. ಫ್ಲೈ ಬಸ್ಗಳಲ್ಲೂ ಇನ್ಮುಂದೆ ವಿಮಾನಯಾನ ಅನುಭವ. ಹಳದಿ ಮಾರ್ಗದಲ್ಲಿ ಸಂಚರಿಸುವ ಸಾವಿರಾರು ಪ್ರಯಾಣಿಕರಿಗೆ nammametro ಸಿಹಿ ಸುದ್ದಿ ನೀಡಿದೆ. ಬಹುದಿನಗಳ ಬೇಡಿಕೆಯಂತೆ ಈ ಮಾರ್ಗದಲ್ಲಿ ರೈಲುಗಳ ಸಂಖ್ಯೆಯನ್ನ ಹೆಚ್ಚಿಸಲಾಗ್ತಿದ್ದು, ಇದೀಗ ಆರನೇ ರೈಲು ಸೇವೆ ಪ್ರಾರಂಭವಾಗಿದೆ. ಈ ತನಕ ಪೀಕ್ ಟೈಮ್ನಲ್ಲಿ ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ರೈಲುಗಳು ಲಭ್ಯವಾಗ್ತಿದ್ವು. ಈಗ ಆರನೇ ರೈಲು ಸೇರ್ಪಡೆಯಾಗ್ತಾ ಇದ್ದು, ಸೋಮವಾರದಿಂದ ಶನಿವಾರದವರೆಗಿನ ಜನದಟ್ಟಣೆ ಅವಧಿಯಲ್ಲಿ ಇದು ಬಹಳ ಉಪಯುಕ್ತವಾಗಲಿದೆ. ಅದೇ ರೀತಿ ರೈಲುಗಳ ಅಂತರ ಸಮಯ ಕೂಡ ಹದಿಮೂರು ನಿಮಿಷಗಳಿಗೆ ಇಳಿಕೆಯಾಗಲಿದೆ. ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದದ ಮಾರ್ಗದಲ್ಲಿ ಪೂರ್ಣ ಪ್ರಮಾಣದ ಸಂಚಾರಕ್ಕೆ ಇನ್ನು ಹೆಚ್ಚಿನ ರೈಲುಗಳ ಅಗತ್ಯವಿದ್ದು, ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನಲ್ಲಿ ಉಳಿದ ಎಲ್ಲಾ ರೈಲುಗಳ ಸಂಚಾರ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಬೆಂಗಳೂರಿನ ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿರುವ ಕೇಕ್ ಶೋಗೆ ಜನರಿಂದ ಭರ್ಜರಿ ರೆಸ್ಪಾನ್ಸ್ ದೊರೆತಿದೆ. ಕೇಕ್ ಶೋನಲ್ಲಿ ಭಾಗಿಯಾಗಿ ಸಂತಸ ವ್ಯಕ್ತಪಡಿಸುತ್ತಿರುವ ಮಂದಿ ಕೇಕ್ಗಳಲ್ಲಿ ಮೂಡಿರುವ ದೇಶದ ಹೆಮ್ಮೆಯ ಪ್ರವಾಸಿ ತಾಣಗಳನ್ನು ಕಂಡು ಬೆರಗಾಗಿದ್ದಾರೆ. ಕುಟುಂಬದೊಂದಿಗೆ ಬಂದು ಕಾಲ ಕಳೆಯೋದಕ್ಕೆ ಇದು ಬೆಸ್ಟ್ ಸ್ಪಾಟ್ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಭಾರತ ಸಿನಿ ರಂಗದಲ್ಲಿ ಹೊಸ ಇತಿಹಾಸ ಬರೆದ rishabshetty ಕಾಂತಾರ ಚಿತ್ರವನ್ನ ನೆನಪಿಸುವ ಕೇಕ್ ಈ ಬಾರಿ ಕೇಕ್ ಶೋದ ಪ್ರಮುಖ ಆಕರ್ಷಣೆಯಾಗಿದೆ. ಡಿಸೆಂಬರ್ ಹನ್ನೆರಡರಿಂದ ಪ್ರಾರಂಭವಾಗಿರುವ ಕೇಕ್ ಶೋ ಜನವರಿ ನಾಲ್ಕರ ತನಕ ನಡೆಯಲಿದ್ದು, ನೀವು ಕೂಡ ಒಮ್ಮೆ ವಿಸಿಟ್ ಮಾಡಬಹುದು. ಕಾರವಾರದಿಂದ ಉಡುಪಿ, ಮಂಗಳೂರಿನಿಂದ ಬೆಂಗಳೂರು ನಡುವೆ ವಂದೇ ಭಾರತ್ ರೈಲು ಓಡಾಟಕ್ಕೆ ಸಿದ್ಧತೆ ಆರಂಭವಾಗಿದೆ. ಸಕಲೇಶಪುರದಿಂದ ಸುಬ್ರಹ್ಮಣ್ಯ ನಡುವಿನ ವಿದ್ಯುದೀಕರಣ ಕಾರ್ಯ ಮುಗಿದಿರುವ ಕಾರಣ ಈ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಕಳೆದ ವಾರ ಕೇಂದ್ರ ರೈಲ್ವೆ ಸಚಿವರನ್ನ ಭೇಟಿ ಮಾಡಿ ವಂದೇ ಭಾರತ್ ರೈಲು ಓಡಾಟ ಕುರಿತಂತೆ ಚರ್ಚೆ ನಡೆಸಿದ್ರು. ಹೀಗಾಗಿ ಕೇಂದ್ರ ಸಚಿವರು ನೈಋತ್ಯ ರೈಲ್ವೆಗೆ ಸಿದ್ಧತೆ ಆರಂಭಿಸುವಂತೆ ಸೂಚನೆ ನೀಡಿದ್ದಾರೆ. ಬೆಂಗಳೂರಿನಿಂದ ಉಡುಪಿ ಹೆದ್ದಾರಿ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ರಸ್ತೆ ಮಾರ್ಗವನ್ನ ಬಿಟ್ಟು ವಿಮಾನದ ಮೊರೆ ಹೋಗಿದ್ದ ಅದೆಷ್ಟೋ ಪ್ರಯಾಣಿಕರು ಈಗ ವಂದೇ ಭಾರತ್ ರೈಲನ್ನ ಹೆಚ್ಚಾಗಿ ಬಳಸುವ ನಿರೀಕ್ಷೆ ಇದೆ. ವಂದೇ ಭಾರತ್ ಎಂಬ ಪ್ರೀಮಿಯಂ ಗುಣಮಟ್ಟದ ರೈಲು ಸೇವೆಗಳು ಭಾರತದ ಹಲವು ಕಡೆ ಈಗಾಗಲೇ ಭಾರಿ ಯಶಸ್ಸು ಕಂಡಿದ್ದು, ಕಾರವಾರದಿಂದ ಉಡುಪಿ ಮತ್ತು ಬೆಂಗಳೂರು ನಡುವೆ ಸಂಪರ್ಕ ಕೂಡ ಯಶಸ್ಸು ಸಾಧಿಸಲಿದೆ ಎಂಬ ಅಭಿಪ್ರಾಯ ಮೂಡಿದೆ.
ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ಜೊತೆಗೆ ಸ್ಥಳೀಯ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವ ಉದ್ದೇಶದಿಂದ ಊಬರ್ ಇಂಡಿಯಾ ಕರ್ನಾಟಕದಲ್ಲಿ ಚಾಲಕರಿಗೆ ಪ್ರವಾಸಿ ಮಾರ್ಗದರ್ಶಿ ಕೌಶಲ್ಯಗಳನ್ನು ಒಳಗೊಂಡ ತರಬೇತಿ ಕಾರ್ಯಕ್ರಮವನ್ನು ಪ್ರಸ್ತಾಪಿಸಿದೆ. ಕರ್ನಾಟಕದಲ್ಲಿ ಚಾಲಕರಿಗೆ ಡ್ರೈವರ್ ಕಮ್ touristguide ತರಬೇತಿ ನೀಡಲು ಪ್ರಸ್ತಾಪಿಸಿರುವ ಊಬರ್ ಇಂಡಿಯಾ ಚಾಲಕರಿಗೆ ವಾಹನ ಚಲಾಯಿಸುವುದರ ಜತೆಗೆ ಪ್ರವಾಸಿ ಸ್ಥಳಗಳ ಮಾಹಿತಿ, ಇತಿಹಾಸ, ಸಂಸ್ಕೃತಿ ಹಾಗೂ ಪ್ರವಾಸಿಗರೊಂದಿಗೆ ಸಂವಹನ ನಡೆಸುವ ಕೌಶಲ್ಯವನ್ನ ಕಲಿಸಬೇಕು. ಇದರಿಂದ ಚಾಲಕರು ಡ್ರೈವರ್ ಕಮ್ touristguide ಆಗಿ ಸೇವೆ ಸಲ್ಲಿಸಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಚಾಲಕರಿಗೆ ಪ್ರವಾಸೋದ್ಯಮ ಸಂಬಂಧಿತ ಕೌಶಲ್ಯಗಳನ್ನು ಒದಗಿಸುವುದರಿಂದ ಅವರ ಆದಾಯದ ಅವಕಾಶಗಳು ಹೆಚ್ಚಾಗಲಿದೆ ಎಂದು ಊಬರ್ ಪ್ರತಿನಿಧಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ಪ್ರವಾಸಿಗರಿಗೆ ಸಮರ್ಪಕ ಮಾಹಿತಿ ನೀಡುವುದರ ಜತೆಗೆ ಉತ್ತಮ ಪ್ರವಾಸ ಅನುಭವವನ್ನ ಒದಗಿಸುವಲ್ಲಿ ಇದು ಸಹಾಯಕವಾಗಲಿದೆ ಎಂದು olaindia ಇಂಗಿತ ವ್ಯಕ್ತಪಡಿಸಿದೆ. ಕೇರಳದ ಶ್ರೀ ಅನಂತ ಪದ್ಮನಾಭಸ್ವಾಮಿ ದೇವಾಲಯದೊಳಗೆ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿದ ಆರೋಪದ ಮೇಲೆ ಸಿಂಗಾಪುರ ಪ್ರಜೆಯೊಬ್ಬನನ್ನ ಕೇರಳದಲ್ಲಿ ಬಂಧಿಸಲಾಗಿದೆ. ಶ್ರೀಲಂಕಾ ಮೂಲದ ಸಿಂಗಾಪುರ ನಿವಾಸಿ ತಿರುನೀಪನರ್ ಎಂಬ ವ್ಯಕ್ತಿ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯಕ್ಕೆ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೈದರ ಸುಮಾರಿಗೆ ಭೇಟಿ ನೀಡಿದ್ದಾನೆ. ರಹಸ್ಯ ಕ್ಯಾಮೆರಾ ಅಳವಡಿಸಲಾದ ಸ್ಮಾರ್ಟ್ ಗ್ಲಾಸ್ಗಳನ್ನ ಧರಿಸಿ ದೇವಾಲಯದ ಆವರಣವನ್ನ ಪ್ರವೇಶಿಸಿ ತುಲಾಭಾರ ಮಂಟಪ ಸೇರಿದಂತೆ ದೇವಾಲಯದ ಒಳಗಿನಿಂದ ದೃಶ್ಯಗಳನ್ನ ರೆಕಾರ್ಡ್ ಮಾಡಿದ್ದಾನೆ. ಇದನ್ನ ದೇವಾಲಯದ ಅಧಿಕಾರಿಗಳು ಗಮನಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ವ್ಯಕ್ತಿಯನ್ನ ಬಂಧಿಸಿದ ಪೊಲೀಸರು ಎಫ್ಐಆರ್ ದಾಖಲಿಸಿ ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದಾರೆ. ರಸ್ತೆ ಪ್ರಯಾಣದಲ್ಲೂ ವಿಮಾನಯಾನದ ಅನುಭವಗಳನ್ನ ಮತ್ತು ಸೌಲಭ್ಯಗಳನ್ನ ಕಲ್ಪಿಸಲು ಕೆಎಸ್ಆರ್ಟಿಸಿ ಫ್ಲೈ ಬಸ್ನ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸಿದೆ. ಆಧುನಿಕ ಶೌಚಾಲಯ, ತಿಂಡಿ ತಿನಿಸು, ಎಸಿ, ಲೈಟಿಂಗ್ ಮುಂತಾದ ಸೌಲಭ್ಯಗಳನ್ನ ಫ್ಲೈ ಬಸ್ಗಳಲ್ಲಿ ಅಳವಡಿಸಿದ್ದು ಪ್ರಯಾಣಿಕರಿಗೆ ಐಷಾರಾಮಿಯ ಪ್ರಯಾಣದ ಅನುಭವವನ್ನ ನೀಡುವ ಮೂಲಕ ಜನಮನ್ನಣೆ ಗಳಿಸ್ತಾ ಇದೆ. ನೂತನ ಸೌಲಭ್ಯಗಳ ಮೂಲಕ ಪ್ರಯಾಣಿಕರನ್ನ ತಣಿಸಲಿರುವ ಈ ಫ್ಲೈ ಬಸ್ಗಳ ಓಡಾಟವು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದು ಮತ್ತು ಎರಡರಿಂದ ಹೊರಡಲಿವೆ. ಈ ಬಸ್ಸುಗಳು ಮೈಸೂರು, ಮಡಿಕೇರಿ, ದಾವಣಗೆರೆ, ಕುಂದಾಪುರ ಮಾರ್ಗಗಳಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದು, ಮೂರರಿಂದ ಆರು ಗಂಟೆಗಳ ಪ್ರಯಾಣದ ದೂರದಲ್ಲಿರುವ ಮೈಸೂರು, ಮಡಿಕೇರಿ ಮತ್ತು ದಾವಣಗೆರೆಗೆ ಈ ಫ್ಲೈ ಬಸ್ಗಳು ಓಡಾಟ ನಡೆಸಲಿವೆ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.